ಭಾರತದಾದ್ಯಂತ ಎಷ್ಟೋ ದೇವಸ್ಥಾನಗಳ ವಿಡಿಯೋಗಳನ್ನು ಮಾಡಿದ್ದೀನಿ. ಆದರೆ ಈ ಕ್ಷೇತ್ರದಲ್ಲಿ ಜನ ಬರೋದು ಯಾವಾಗ ಗೊತ್ತಾ? ಎಲ್ಲ ದೇವಸ್ಥಾನಗಳನ್ನು, ಹಾಸ್ಪಿಟ್ಲ್ಗಳನ್ನು ಸುತ್ತಿ ಕೊನೆಗೆ ಸುಸ್ತಾಗಿ ಎಲ್ಲೂ ಪರಿಹಾರ ಸಿಗ್ತಾ ಇದ್ದಾಗ ಈ ಕ್ಷೇತ್ರಕ್ಕೆ ಬರ್ತಾರೆ. ಇಲ್ಲಿ kalikadevi ತನ್ನ ತ್ರಿಶೂಲದಿಂದ ಬಂದಂಥ ಭಕ್ತರಿಗಿರ್ತಕ್ಕಂಥ ವಾಮಾಚಾರ, ಚೌಡಿ ಪ್ರಯೋಗ, ಮಾಟ ಮಂತ್ರ, ದೆವ್ವಭೂತಗಳ ಸಮಸ್ಯೆ ಏನೇ ಇರಲಿ ಅದಕ್ಕೊಂದು ಪರಿಹಾರ ಮಾಡಿಕೊಡೋದು ಶತಸಿದ್ಧ. ಹೌದು ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಬೆಂಗಳೂರಿನ ಹೊಸಕೋಟೆಯ ಭಕ್ತರಲ್ಲಿರ್ತಕ್ಕಂಥ ಶ್ರೀ kalikadevi ದೇವಸ್ಥಾನಕ್ಕೆ. ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ ಅಂತ ಹೇಳಿ ಬಹಳ ಕಂಗಾಲಾಗಿರ್ತಾರೆ. ಆರೋಗ್ಯ ಸಮಸ್ಯೆ ಇರೋರು ಎಲ್ಲ ಹಾಸ್ಪಿಟ್ಲ್ಗಳನ್ನ ಸುತ್ತಾರೆ. ಹಾಸ್ಪಿಟ್ಲ್ ಸುತ್ತಾಗ ಎಲ್ಲ ಥರ ನಾರ್ಮಲ್ ಆಗೇ ಇರುತ್ತೆ. ಆದರೆ ಅವ್ರಿಗೆ ಏನು ಪರಿಹಾರ ಅಂತಾನೆ ಗೊತ್ತಾಗೋದಿಲ್ಲ. ಕೊನೆಗೆ ಈ ಭಕ್ತರಳ್ಳಿಗೆ ಬಂದು ತಾಯಿ kalikadevi ತ್ರಿಶೂಲದ ಮೊರೆ ಹೋದಾಗ ಅವ್ರಿಗೆ ಪರಿಹಾರ ಖಂಡಿತ ಸಿಗತ್ತೆ ಅಂತ ಪರಿಹಾರ ಕಂಡುಕೊಂಡಿರ್ತಕ್ಕಂಥ ಎಷ್ಟೋ ಜನಗಳಿದ್ದಾರೆ. ಇಲ್ಲಿ ಅಘೋರಿ ವಿದ್ಯೆಗಳ ಮೂಲಕ ಬಂದಿರತಕ್ಕಂಥ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿಕೊಡುವಂಥದ್ದು ಒಂದು ವಾಡಿಕೆ. ಹಾಗೆ ದೆವ್ವಭೂತಗಳ ಪರಿಹಾರ ಕೊಡುವಂಥ ಎಷ್ಟೋ ಕ್ಷೇತ್ರಗಳನ್ನು ನೋಡಿದ್ದೀನಿ. ತುಂಬಾ ದಿನ ತಗೊಳ್ತಾರೆ, ತಿಂಗಳಾನುಗಟ್ಟಲೆ ತಗೊಳ್ತಾರೆ. ಆದರೆ ಇಲ್ಲಿ ಕೇವಲ ಒಂದಿನ ಎರಡು ದಿನದಲ್ಲಿ ಕೂಡ ಪರಿಹಾರ ಮಾಡಿಕೊಡ್ಲಾಗತ್ತೆ. ಸ್ನೇಹಿತರೆ, ಈ ಕ್ಷೇತ್ರದ ಬಗ್ಗೆ, ದೆವ್ವಭೂತಗಳ ಬಗ್ಗೆ, ಮಾಟ ಮಂತ್ರದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಹೆಚ್ಚಿನ ಮಾಹಿತಿಯ ವಿಡಿಯೋ, ಈ ಕ್ಷೇತ್ರದ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಪೇಜ್ ಅಂತ Travelling Trekker ಲಭ್ಯವಿದೆ. ಒಮ್ಮೆ ಹೋಗಿ ವೀಕ್ಷಿಸಿ. ಧನ್ಯವಾದಗಳು.